ಸಮ ಸಮಾಜ ನಿರ್ಮಾಣ ಆಗಬೇಕು. ಈ ಹಿನ್ನೆಲೆಯಲ್ಲಿ ಸೂರು ರಹಿತರಾಗಿ ಯಾರು ಇರಬಾರ್ದು. ಈ ಹಿನ್ನೆಲೆಯಲ್ಲಿ ಬಡವರು, ಮಧ್ಯಮ ವರ್ಗದವರಿಗೆ ಒಂದಿಷ್ಟು ಸಹಾಯಧನವನ್ನ ನೀಡಿ ಅವರು ತಮ್ಮ ಸೂರನ್ನ ಕಟ್ಕೊಳ್ತಕ್ಕಂಥ ನಿಟ್ಟಿನಲ್ಲಿ ಪ್ರಧಾನಮಂತ್ರಿ ಆವಾಸ್ ಯೋಜನೆ ಅಂತಕ್ಕಂಥದ್ದನ್ನ ಜಾರಿಗೊಳಿಸಲಾಗುತ್ತೆ. ಒನ್ ಆಫ್ the ಮಧ್ಯಮ ವರ್ಗದವರಿಗೆ ಮತ್ತೆ ಬಡವರಿಗೆ ಒಂದು ಸೂರನ್ನ ಕಟ್ಟಿಕೊಳ್ತಕ್ಕಂಥ ಕನಸನ್ನ ಸಾಕಾರಗೊಳಿಸ್ತಕ್ಕಂಥ ನಿಟ್ಟಿನಲ್ಲಿ ಒಂದು ಅದ್ಭುತವಾದ ಯೋಜನೆ ಅಂದ್ರೆ ಅದು ಪ್ರಧಾನ ಮಂತ್ರಿ ಆವಾಸ್ ಯೋಜನೆ. ಆದ್ರೆ ಹಾಸನ ಜಿಲ್ಲೆಯಲ್ಲಿ ಸುಮಾರು ನೂರ ತೊಂಬತ್ತಕ್ಕೂ ಹೆಚ್ಚು ಫಲಾನುಭವಿಗಳ ಎರಡು ಕೋಟಿಗೂ ಹೆಚ್ಚು ಅನುದಾನವನ್ನ ಜಿಲ್ಲಾ ವಸತಿ ನೋಡಲ್ ಅಧಿಕಾರಿ ದುರುಪಯೋಗ ಪಡಿಸ್ಕೊಂಡಿರ್ತಕ್ಕಂಥ ಹಗರಣ ಬೆಳಕಿಗೆ ಬಂದಿರತಕ್ಕಂಥದ್ದು. ಬಹಳ ತಡವಾಗಿಯೇ ಬಂದಿದೆ ಹಗರಣ. ಸುಮಾರು ಎರಡು ಕೋಟಿಗೂ ಹೆಚ್ಚು ಹಣವನ್ನ ಅಧಿಕಾರಿ ಗುಳುಂ ಮಾಡಿರ್ತಕ್ಕಂಥದ್ದು. ಎಸ್ ಎರಡು ಸಾವಿರದ ಇಪ್ಪತ್ತೆರಡರವರೆಗೆ ಸಕಲೇಶ್ಪುರ ತಾಲೂಕು ಪಂಚಾಯಿತಿಯಲ್ಲಿ ವಸತಿ ನೋಡಲ್ ಅಧಿಕಾರಿಯಾಗಿ ಕಾರ್ಯನಿರ್ವಹಿಸ್ತಾ ಇದ್ದ ಕೆ ಎಂ ರಾಜೇಶ್ ಅಂತಕ್ಕಂಥವನು ಎರಡ್ ಸಾವಿರದ ಇಪ್ಪತ್ತೆರಡರಿಂದ ಆತನಿಗೆ ಪ್ರಮೋಷನ್ ಕೊಡ್ತಾರೆ ಜಿಲ್ಲಾ ವಸತಿ ನೋಡಲ್ ಅಧಿಕಾರಿಯಾಗಿ ಅಂತ ಈ ಕೆಲಸ ಮಾಡಕ್ಕೆ. ಈತ ಸಕಲೇಶ್ಪುರ ತಾಲೂಕು ನೋಡಲ್ ಅಧಿಕಾರಿ ಆಗಿದ್ದವನು ಹಾಸನ ಜಿಲ್ಲಾ ವಸತಿ ನೋಡಲ್ ಅಧಿಕಾರಿ ಆಗಿದ್ದಾನಂತೆ. ಇದಾದ್ಮೇಲೆ ಈತ ಮಾಡಿರ್ತಕ್ಕಂಥ ಘನ ಕಾರ್ಯ ಏನು ಅನ್ನೋದನ್ನ ಹೇಳ್ತೀನಿ. ಪ್ರಧಾನ ಮಂತ್ರಿ ಆವಾಸ್ ಯೋಜನೆಯ ಫಲಾನುಭವಿಗಳಿಗೆ ಬಿಡುಗಡೆಯಾದ ಅನುದಾನವನ್ನ ಸಕಲೇಶ್ಪುರ ತಾಲೂಕು ಪಂಚಾಯಿತಿಯ ವಸತಿ ಲಾಗಿನ್ ಹಾಗೂ ಜಿಲ್ಲಾ ಪಂಚಾಯಿತಿ ಯೋಜನಾಧಿಕಾರಿಯ ಲಾಗಿನ್ ಅನ್ನು ದುರ್ಬಳಕೆ ಮಾಡಿಕೊಂಡು ಸುಮಾರು ನೂರ ತೊಂಬತ್ತಕ್ಕೂ ಹೆಚ್ಚು ಫಲಾನುಭವಿಗಳ ಅಂದಾಜು ಎರಡು ಕೋಟಿಗೂ ಹೆಚ್ಚು ಸರ್ಕಾರಿ ಅನುದಾನವನ್ನ ಅರ್ಹ ಫಲಾನುಭವಿಗಳ ಖಾತೆಗೆ ಜಮಾ ಮಾಡೋದ್ರ ಬದಲಾಗಿ ಬೇರೆ ಬೇರೆ ತನ್ನ ಸಂಬಂಧಿಕರು, ತನ್ನ ಪರಿಚಯಸ್ಥರ ಖಾತೆಗಳಿಗೆ ವರ್ಗಾವಣೆ ಮಾಡುವ ಮೂಲಕ ಸರ್ಕಾರದ ಅನುದಾನವನ್ನ ಅರ್ಹ ಫಲಾನುಭವಿಗಳಿಗೆ ವಂಚಿಸಿ ತನ್ನ ಖಜಾನೆಯನ್ನ ತುಂಬಿಸಿಕೊಂಡು ಸದ್ಯ ಪ್ರಕರಣ ಬಯಲಿಗೆ ಬಂದಿದೆ. ಪತ್ತೆ ಹಚ್ಚಿ ಬಿಟ್ಟಿದ್ದಾರಂತೆ. ಈಗ ಇಷ್ಟು ದಿವಸ ಕತ್ತೆ ಕಾಯ್ತಾ ಇದ್ರ ಸಂಬಂಧಪಟ್ಟವರು ಗೊತ್ತಿಲ್ಲ, ಈಗ ಪತ್ತೆ ಹಚ್ಚಿ ಅದನ್ನ ತಗೊಂಡೋಗಿ ಜಿಲ್ಲಾ ಪಂಚಾಯತಿ ಸಿಇಒ ಅವರ ಗಮನಕ್ಕೆ ತಂದಿದ್ದಾರಂತೆ. ಇಷ್ಟು ದಿನ ಏನ್ ಮಾಡ್ತಾ ಇದ್ರಿ? ಎರಡು ಸಾವಿರದ ಇಪ್ಪತ್ತೆರಡರಿಂದ ಆಗಿರ್ತಕ್ಕಂಥದ್ದು ಎರಡ್ ಸಾವಿರದ ಇಪ್ಪತ್ತೈದು ಈ ಮಹಾನುಭಾವ ಮಾಡಿರ್ತಕ್ಕಂಥ ಘನ ಕಾರ್ಯಕ್ಕೆ ತಾಲೂಕು ನೋಡಲ್ ಅಧಿಕಾರಿ ಕರ್ಕೊಂಡ್ಬಂದು ಜಿಲ್ಲಾ ನೋಡಲ್ ಅಧಿಕಾರಿ ಮಾಡಿದ್ದಾರೆ. ಬರೀ ಸಕಲೇಶ್ಪುರದ ಮಾಡ್ಬೇಡಪ್ಪ, ಇಡೀ ಜಿಲ್ಲೆ ದುಡ್ಡು ತಗೊಂಡು ಹೋಗ್ಬಿಡು ಅನ್ನೋ ಕಾರಣಕ್ಕೆ. ಹಾ ಪ್ರಧಾನಮಂತ್ರಿ ಆವಾಸ್ ಯೋಜನೆ ಅಡಿಯಲ್ಲಿ ಹಣ ಬಾರದೇ ಇರ್ತಕ್ಕಂಥ ಹಿನ್ನೆಲೆಯಲ್ಲಿ ಸಕಲೇಶ್ಪುರ ತಾಲೂಕು ಮತ್ತೆ ಜಿಲ್ಲಾ ಪಂಚಾಯತಿಗೆ ದೂರುಗಳು ಬರ್ತಾ ಇದ್ದಾವೆ ಫಲಾನುಭವಿಗಳಿಂದ, ನಮ್ಗೆ ದುಡ್ಡು ಬಂದಿಲ್ಲ, ನಮಗೆ ದುಡ್ಡು ಬಂದಿಲ್ಲ ಅಂತ. ಹೇ, ಸರ್ಕಾರದಿಂದ ಅನುದಾನ ಬಂದಿದೆ, ದುಡ್ಡು ಯಾಕಪ್ಪ ಬಂದಿಲ್ಲ ಅಂತ ಆನ್ಲೈನ್ ನಲ್ಲಿ ಪರಿಶೀಲನೆ ಮಾಡಿದಾಗ ಗ್ರಾಮ ಪಂಚಾಯತಿ ಹೆಸರು ಕರೆಕ್ಟ್ ಆಗಿದೆ, ಫಲಾನುಭವಿ ಹೆಸರು ಕರೆಕ್ಟ್ ಆಗಿದೆ, ಗ್ರಾಮ ಕರೆಕ್ಟ್ ಆಗಿದೆ, ಫಲಾನುಭವಿಗಳ ಸಂಖ್ಯೆ, ಮಂಜೂರಾತಿ ಸಂಖ್ಯೆ ಎಲ್ಲವೂ ಕೂಡ ಕರೆಕ್ಟ್ ಆಗಿದೆ, ಎಲ್ಲ ಕೂಡ ಸಕಲೇಶ್ಪುರ ತಾಲೂಕಿನ ಫಲಾನುಭವಿಗಳೇ ಅಂತಾನೆ ಹೇಳ್ತಾ ಇದೆ. ಏ ಬಂದಿದೆಯಲ್ರಪ್ಪ ದುಡ್ಡು, ಆದ್ರೆ ಸಮಸ್ಯೆ ಏನು ನಿಮ್ದು ಅಂತ ಕೇಳಿದಾಗ ಬ್ಯಾಂಕ್ ಸ್ಟೇಟ್ಮೆಂಟ್ ತಂದು ಕೊಡ್ತಾರೆ, ದುಡ್ಡು ಅವ್ರಿಗೆ ಜಮಾ ಆಗಿಲ್ಲ. ಯಾಕೆ ಅಂತ ನೋಡ್ತಾ ಹೋದ್ರೆ ಸರ್ಕಾರಿ ಅನ್ನ ತಿಂದು ಇಂಥ ಕೆಲಸ ಮಾಡ್ಕೊಂಡಿರ್ತಾರಲ್ಲ ಇಂಥ ಅಧಿಕಾರಿಗಳು, ಈತ ಏನ್ ಮಾಡಿದ್ದಾನೆ, ಫಲಾನುಭವಿಗಳ ಹೆಸರು ಮತ್ತೊಂದು ವಿಳಾಸ ಇನ್ನೆಲ್ಲ ಕರೆಕ್ಟ್ ಆಗಿದ್ದಾವೆ, ಆದ್ರೆ ಬ್ಯಾಂಕ್ ಹೆಸರು, ಶಾಖೆ, I F S C code ಇವೆಲ್ಲವನ್ನ ಹಾಸನ ತಾಲೂಕಿಗೆ ಸಂಬಂಧಿಸಿದ ವಿವಿಧ ಶಾಖೆಗಳಿಗೆ ಸೇರಿದ ತನ್ನ ಸಂಬಂಧಿಕರು, ಪರಿಚಯಸ್ಥ ಫಲಾನುಭವಿಗಳ ಹೆಸರಿನಲ್ಲಿ ಡೂಪ್ಲಿಕೇಟ್ ಫಲಾನುಭವಿಗಳಿಗೆ ಅವೆಲ್ಲನೂ ಟ್ರಾನ್ಸ್ಫರ್ ಮಾಡಿದ್ದಾನೆ. ಇನ್ನು ಈ ಸಂದರ್ಭದಲ್ಲಿ ಫಲಾನುಭವಿಗಳ ಮನೆ ನಿರ್ಮಾಣದ ಪ್ರಗತಿಯ ಫೋಟೋಗಳು ಅಪ್ಲೋಡ್ ಮಾಡಬೇಕಾದ್ರೆ ಗಮನಿಸಿದ್ರೆ ಅವು ಕೂಡ ನಕಲಿ ಅಂತ ಗೊತ್ತಾಗಿದೆ. ಈ ಎಲ್ಲ ವ್ಯತ್ಯಾಸಗಳು ಕಂಡು ಬಂದಾಗ ಗುರುವಾರ ಜಿಲ್ಲಾ ಪಂಚಾಯಿತಿ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿಗಳ ಗಮನಕ್ಕೆ ತಂದಿದ್ದಾರಂತೆ. ಆ ಕೊಳ್ಳೆ ಎಲ್ಲ ಹೊಡ್ಕೊಂಡು ಹೋದ್ಮೇಲೆ ಕೋಟೆ ಬಾಕ್ಲಾಕಿದ್ರು ಅನ್ನಂಗೆ ಈಗ ಜಿಲ್ಲಾ ಇವ್ರ ಗಮನಕ್ಕೆ ತಗೊಂಬಂದಿದ್ದಾರಂತೆ. ನೋಡಲ್ ಅಧಿಕಾರಿ ರಾಜೇಶ್ ವಿರುದ್ಧ ಸೂಕ್ತ ಕಾನೂನು ಕ್ರಮ ಕೈಗೊಳ್ಳುವಂತೆ ದೂರು ನೀಡಿದ್ದಾರಂತೆ ಪೊಲೀಸರಿಗೆ. ಎರಡ್ ಸಾವಿರದ ಇಪ್ಪತ್ತೆರಡರಿಂದ ಆಗಿದೆ. ಫಲಾನುಭವಿ ಹೆಸರು ಹೆಸರೊಂದು ಅಕೌಂಟ್ ನಂಬರ್ ಹೆಂಗ್ ಸಾಧ್ಯ? ಸುಮ್ಮನೆ ಇಮ್ಯಾಜಿನ್ ಮಾಡೋಣ. ನನ್ನ ಹೆಸರು ಸ್ವಾಗತ್, ನಾನು ಯಾವುದೋ ಬೇರೆ ಅಕೌಂಟ್ ನಂಬರ್ ಕೊಡ್ತೀನಿ ಯಾವುದೋ ಯೋಜನೆಗೆ ಅಂತ ಹೇಳಿದಾಗ ಅಕೌಂಟ್ ನಂಬರ್ ಒಂದು ಹೆಸರೊಂದು ಬೇರೆ ಇದ್ರೆ ಹೆಂಗೆ ಅಕೌಂಟಿಗೆ ದುಡ್ಡು ಹೋಗ್ಲಿಕ್ಕೆ ಸಾಧ್ಯ ಅಲ್ವಾ? ಇದನ್ನು ಯಾರು ಗಮನಿಸ್ಲಿಲ್ವಾ? ಹಂಗಿದ್ರೆ ಒಬ್ಬನೇ ಮಾಡ್ಬಿಟ್ನಾ ಇವೆಲ್ಲವನ್ನ? ನೋ, ಇದ್ರಿಂದ ಯಾರ್ಯಾರು ಶಾಮೀಲಾಗಿದ್ದಾವ್ರೆ ಅವೆಲ್ಲರನ್ನ ಪತ್ತೆ ಹಚ್ಚಿ ಸೂಕ್ತ ಕ್ರಮ ತಗೊಬೇಕು, ಅರ್ಹ ಫಲಾನುಭವಿಗಳಿಗೆ ಅವ್ರವ್ರ ದುಡ್ಡು ವಾಪಸ್ ಕೊಡಿಸ್ಬೇಕು ಅನ್ನೋದು ಒಂದು ಪಾರ್ಟ್. ಆದ್ರೆ ಯಾರು ಇಂತಹ ಕೆಲಸಗಳಲ್ಲಿ ಪಾಲ್ಗೊಂಡಿರ್ತಾರೋ ಅವರಿಗೆ ಈ ಪ್ರಕರಣ ಒಂದು ಲೈವ್ ಎಕ್ಸಾಂಪಲ್ ಆಗಬೇಕು. ಇಲ್ಲಿ ಆಗೋ ಶಿಕ್ಷೆ, ಮೊನ್ನೆ ಹಾಸನದ ಜನಪ್ರತಿನಿಧಿ ಒಬ್ಬರಿಗೆ ಕೊಟ್ಟಂತ ಶಿಕ್ಷೆ ಇಡೀ ರಾಜಕಾರಣಿಗಳಿಗೆ ಒಂದು ಎಕ್ಸಾಂಪಲ್ ಆಯ್ತಲ್ಲ, ಆ ತರ ಎಕ್ಸಾಂಪಲ್ ಸೆಟ್ ಆಗಬೇಕು ಈ ವಿಚಾರ. Is it an easy matter ರೀ? ನೂರ ತೊಂಬತ್ತಕ್ಕೂ ಹೆಚ್ಚು ಫಲಾನುಭವಿಗಳ ಎರಡು ಕೋಟಿಗೂ ಹೆಚ್ಚು ಹಣವನ್ನ ಯಾರ ಗಮನಕ್ಕೂ ಬಾರದೆ ಒಬ್ಬ ತಾಲೂಕು ಮಟ್ಟದ ನೋಡಲ್ ಅಧಿಕಾರಿ ಟ್ರಾನ್ಸ್ಫರ್ ಮಾಡಿಸ್ಕೊಳ್ತಾನೆ ಬೇಕು ಬೇಕಾದರ ಹೆಸರಿಗೆ ಅಂತ ಅಂದ್ರೆ ಮೇಲ್ಮಟ್ಟದ ಅಧಿಕಾರಿಗಳ ಗಮನಕ್ಕೆ ಬರ್ಲಿಲ್ವಾ? ಅದರ ಕೆಳಮಟ್ಟದ ಅಧಿಕಾರಿಗಳಿಗೆ ಇದು ಗೊತ್ತಾಗ್ಲಿಲ್ವಾ? ಒಬ್ಬನೇ ಎಲ್ಲವನ್ನೂ ಮಾಡಿಬಿಟ್ನಾ? ಅಥವಾ ಮೇಲಧಿಕಾರಿಗಳು ಇದಕ್ಕೆ ಶಾಮೀಲಾಗಿದ್ರ? ಕೆಳಮಟ್ಟದ ಅಧಿಕಾರಿಗಳು ಇದಕ್ಕೆ ಕುಮ್ಮಕ್ ಕೊಟ್ಟಿದ್ರ? ಇವೆಲ್ಲವೂ ಕೂಡ ತನಿಖೆಯಿಂದ ಹೊರಬರಬೇಕು. ಯಾರೋ ಒಬ್ಬನ ಹರಕೆ ಕುರಿ ಮಾಡ್ಬಿಟ್ರೆ ಆಗ್ಲಿಲ್ಲ ಇಲ್ಲಿ. ಇದೊಂದು ಬಿಗ್ ಸ್ಕ್ಯಾಮ್. ಈ ಸ್ಕ್ಯಾಮ್ ಅಲ್ಲಿ ಬಹಳಷ್ಟು ಜನ ಬಹಳಷ್ಟು ಜನ ಇದ್ರೊಳಗಡೆ ಸೇರ್ಕೊಂಡಿರ್ತಾರೆ. ಯಾರ್ಯಾರು ಎಲ್ಲರನ್ನು ಪತ್ತೆ ಹಚ್ಚಬೇಕು.
ರಾಜೇಶ್ ಅಂತ ಸಕಲೇಶ್ಪುರ ತಾಲೂಕು ವಸತಿ ನೋಡಲ್ ಆಫೀಸರ್, ಜಿಲ್ಲಾ ಹಂತದಲ್ಲೂ ಕೂಡ ಅವರು ಚಾರ್ಜಲ್ಲಿದ್ದರು. ನಮ್ಮ ತಾಶ್ ಸಕಲೇಶ್ಪುರ ಇ ಒ ಲಾಗಿನ್ ಮತ್ತು ಪಿ ಎಮ್ ಎ ವೈನಲ್ಲಿ ಮತ್ತು ನಮ್ಮಲ್ಲಿ ಪಿ ಡಿ ಮುಖ್ಯ ಯೋಜನಾಧಿಕಾರಿಗಳ ಲಾಗಿನ್ನು ಮಿಸ್ಯೂಸ್ ಆಗಿದೆ ಅಂತ ನಮಗೆ ಕಂಡು ಬಂತು. ಹಾಗಾಗಿ ನಾವೀಗ ಕಂಪ್ಲೇಂಟ್ ಲಾಡ್ಜ್ ಮಾಡಿದ್ದೀವಿ, ಅವ್ರ ಮೇಲೆ ಎಫ್ ಐ ಆರ್ ಆಗಿದೆ. ಇದು ವಿಚಾರಣಾ ಹಂತದಲ್ಲಿದೆ ಮತ್ತು ಸೈಬರ್ ಕ್ರೈಮ್ ಆಗಿದೆ. ಹಾಗಾಗಿ ಈಗ ನಾವು ಎಫ್ ಐ ಆರ್ ಮಾಡಿ ಅವ್ರ ಮೇಲೆ ಕ್ರಮಕ್ಕೆ ಇವತ್ತು ನಾವು ಅವ್ರನ್ನ ರಾಜೀವ್ ಗಾಂಧಿ ವಸತಿ ನಿಗಮದಿಂದ ಅಪಾಯಿಂಟ್ ಆಗಿದ್ದರು, ಅವ್ರನ್ನ ರಿಲೀವ್ ಮಾಡ್ತಾ ಇದ್ದೀವಿ. ವಿಚಾರಣಾ ಹಂತದಲ್ಲಿದೆ. ಅದು ವಿಚಾರಣೆ ಆದ ನಂತರ ಮತ್ತು ಏನಾಗಿದೆ ನೋಡಿ ನಾವು ವರದಿಯನ್ನು ರಾಜೀವ್ ಗಾಂಧಿ ವಸತಿ ನಿಗಮಕ್ಕೆ ಕಳಿಸ್ಕೊಡ್ತೀವಿ.
ಏನು ಯೋಜನೆ ಮೇಡಮ್ ಅದು? P M A
ವಸತಿ ಯೋಜನೆ ವಸತಿ ಯೋಜನೆ ಏನು ನಮ್ಮಲ್ಲಿ ಕ ರಾಜ್ಯ ಸರ್ಕಾರದ ಬಸವ ಅಂಬೇಡ್ಕರ್ ಇದೆ, ಅದೇ ರೀತಿ ಕೇಂದ್ರ ಸರ್ಕಾರದ ಇಂದಿರಾ
ಅಲ್ಲ, ಪ್ರಧಾನ ಪ್ರಧಾನ
ಪ್ರಧಾನ ಮಂತ್ರಿ ಆವಾಸ್ ಯೋಜನಾ ಪ್ರವಾ ಪ್ರಧಾನ ಮಂತ್ರಿ ಆವಾಸ್ ಯೋಜನಾ ಅಂತ ಇದೆ. ಪಿ ಎಮ್ ಎ ವೈ ಮನೆಗಳದ್ದು ಅದರದ್ದು ಲಾಗಿನ್ ಮಿಸ್ಯೂಸ್ ಆಗಿದೆ ಅಂತ ಹೇಳಿ ನಾವು ಕಂಪ್ಲೇಂಟ್ ಲಾಡ್ಜ್ ಮಾಡಿದ್ವಿ. ಅಲ್ಲ, ಇ ಒಗಳು ಮತ್ತು ನಮ್ಮ ಪಿ ಡಿ ಬಳಸ ಮುಖ್ಯ ಯೋಜನಾಧಿಕಾರಿಗಳು ಬಳಸಬೇಕಾಗಿತ್ತು.
ಈಗಾಗಲೇ ತ ಸಕಲೇಶ್ಪುರ ತಾಲೂಕು ಪಂಚಾಯತಿನಲ್ಲಿ ಕಾರ್ಯನಿರ್ವಹಿಸ್ತಿದ್ದಂಥ ರಾಜೇಶ್ ಅನ್ನೋ ನೋಡಲ್ ಆಫೀಸರ್ ಇದ್ದ. ಇದು ಈ ಎಲ್ಲ ಬಂದು ನನಗೆ ಕೆಲವರು ಮನೆಗಳು ದುಡ್ಡು ಬಂದಿದೆಯಾ ಸರ್ ಬಂದಿದೆಯಾ ಅಂತ ಕೇಳ್ಬೇಕಾದ್ರೆ ನಾನೇ ಮಾಡಿದೆ. ತಕ್ಷಣವೇ ನಾನು ಲಾಗಿನ್ ಓಪನ್ ಮಾಡ್ಕೊಂಡು ಮಾಡಿದೆ. ಪಿ ಎಮ್ ಎ ವೈಗೆ ಸಂಬಂಧಪಟ್ಟಂತೆ ಈಗ ರೀಸೆಂಟಾಗಿ ಅದು ನಮಗೆ ಏನು ಅದು ಗೊತ್ತಾಗಿದ್ದು. ನಾವು ತಕ್ಷಣ ಚೆಕ್ ಮಾಡಿದಾಗ ಇದೆಲ್ಲ ಕಂಡು ಬಂತು. ಕಂಡು ಬಂದಾಗ ಏನಾಯಿತು, ಫೋಟೋಗಳ್ದು ಒಂದು ಸ್ವಲ್ಪ ಪ್ರಾಬ್ಲಮ್ ಕಂಡು ಬಂತು. ಅದೇ ತಕ್ಷಣ ನಾನೇನು ಮಾಡಿದೆ, ಇದು ಇದ್ರ ಬಗ್ಗೆ ನಾನು ಪೂರ್ತಿ ಏನೇನಾಗಿದೆ ಅಂತ ಅಂದ್ಬಿಟ್ಟು ಡೀಟೇಲ್ ಬರೆದು ಪೊಲೀಸ್ ಸ್ಟೇಷನಿಗೆ ಕಂಪ್ಲೇಂಟ್ ಕೊಟ್ಟಿದ್ದೀನಿ. ಈಗಾಗಲೇ ಪೊಲೀಸ್ನವ್ರು ತನಿಖೆ ಮಾಡ್ತಿದ್ದಾರೆ. ಮತ್ತು ಅದೇ ಥರ ನಿಗಮದವ್ರಿಗೂ ಸಹ ಮನವರಿಕೆ ಮಾಡಿದ್ದೀವಿ. ಅದು ಅಲ್ಲಿಂದ ತನಿಖೆ ಆಗುತ್ತೆ. ಅದಾದಮೇಲೆ ಎಲ್ಲ ಡೀಟೇಲ್ ಗೊತ್ತಾಗುತ್ತೆ. ಈಗ ಅದು ಟಾರ್ಗೆಟು ಹಳೇದೇನಿದೆ ಎರಡು ಸಾವಿರದ ಹದಿನೆಂಟು ಹತ್ತೊಂಬತ್ತಲ್ಲಿ ಆ ಟಾರ್ಗೆಟ್ ಫುಲ್ ಕೊಟ್ಟಿದ್ದರು. ಈಗ ಅಲ್ಲಿ ನಾನು ನೋಡಿದಾಗ ಆ ಮನೆಗಳನ್ನೆಲ್ಲ ನೋಡಿದಾಗ ಒಂದು ಒಂದಷ್ಟು ಮನೆ, ಒಂದು ಅರವತ್ತರಿಂದ ಎಪ್ಪತ್ತು ಮನೆಗಳು ಮಿಸ್ ಮ್ಯಾಚ್ ಇರೋದು, ಫೋಟೋ ಮಿಸ್ ಮ್ಯಾಚ್ ಇರೋದು ಗೊತ್ತಾದ ತಕ್ಷಣ ನಾನೇನು ಮಾಡಿದೆ, ಪೊಲೀಸಿಗೆ ಕಂಪ್ಲೇಂಟ್ ಕೊಟ್ಟಿದ್ದೀನಿ, ತನಿಖೆ ಆಗಿಬಿಡಲಿ ಫಸ್ಟು ಅಂತ. ಅದರಿಂದ ಅದನ್ನು ನಿಗಮ ಗಮನಕ್ಕೂ ತಂದಿದ್ದು. ನೂರ ತೊಂಬತ್ತೆರಡು ಅಂತ ಹೇಳಿದ್ದೀನಿ, ಅದು ನೂರ ತೊಂಬತ್ತೆರಡು ಮೆನ್ಷನ್ ಮಾಡಿದ್ದೀವಿ. ಅದರಲ್ಲಿ ಒರಿಜಿನಲ್ ಫಲಾನುಭವಿಗಳೆಷ್ಟು ಎಲ್ಲ ತನಿಖೆ ಮುಂದೆ ಗೊತ್ತಾಗುತ್ತೆ. ಈ ಅದು ತಾಲೂಕಲ್ಲಿರ್ತಕ್ಕಂಥ T P O, taluk panchayat nodal ಅಧಿಕಾರಿ ಲಾಗಿನೋ ಅಥವಾ ತಾಲೂಕು ಪಂಚಾಯತಿ ಲಾಗಿನ್ನು.